Hi hello, welcome back to my channel. Function, ನಾಮಕರಣ ಇದರ ಬ್ಯುಸಿನಲ್ಲಿ ಇದ್ದೆ. ಸೊ ಇದರ ಒಂದು ಸೆಲೆಬ್ರೇಷನ್ ಮೂಡಿಂದ ಹೊರಗಡೆ ಬಂದು ಸೊ ನೆಕ್ಸ್ಟ್ ವಿಡಿಯೋ ಏನು ಅಂತ ಯೋಚನೆ ಮಾಡ್ತಾ ಇದ್ದಾಗ ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಎಲ್ಲ ನಾನು ಹುಡುಕ್ತಾ ಇದ್ದೆ. ನನಗೆ ಎರಡು ವಿಡಿಯೋ ಐಡಿಯಾ ಸಿಕ್ತು. ಒಂದು ಬಂದು ಫಸ್ಟ್ ಟ್ರೈಮಿಸ್ಟರಲ್ಲಿ ನೀವು ಯಾವ ಥರ lifestyle ಇತ್ತು, ಫುಡ್ ಹೇಗೆ ಫಾಲೋ ಮಾಡಿದ್ರಿ ಅದ್ರ ಬಗ್ಗೆ ಹೇಳಿ ಅಂತ. ಓಕೆ, ಅದನ್ನು ಅಪ್ಕಮಿಂಗ್ ವಿಡಿಯೋ ಮಾಡ್ತೀನಿ. ಇನ್ನೊಂದೆರಡು ಮೂರು ಜನ ಕೇಳಿದ್ದು, ಮ್ಯಾಮ್ ನೀವು ಸ್ಪಿರಿಚುವಲಿ ತುಂಬ ದೇವ್ರಿಗೆ ಕನೆಕ್ಟ್, ದೇವ್ರ ಬಗ್ಗೆ ಹೇಳ್ತಾ ಇರ್ತೀರಲ್ವ, ಸೊ ಈ ಒಂದು ಥಾಟ್ ನಿಮ್ಗೆ ಯಾವಾಗಿನಿಂದ ಬಂತು ಅಂತ ಕೇಳಿದ್ರಿ. ಸೊ ನನಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು, because ದೇವ್ರ ಬಗ್ಗೆ ಏನಾದರೂ ಮಾತಾಡ್ಬೇಕಂತಂದರೆ ತುಂಬ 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 ಖುಷಿ ಆಗುತ್ತೆ. ಮತ್ತು ನನಗೆ ಗೊತ್ತಿಲ್ಲದಲ್ಲೇ ನನ್ನ ಬಾಯಲ್ಲಿ ನನ್ನ ಮನಸ್ಸಿನ ಮಾತುಗಳೆಲ್ಲವೂ ಹೊರಗಡೆ ಬರುತ್ತೆ. Because ನನ್ನ ಇಂಟೆನ್ಷನ್ ಇಷ್ಟೇ, ದೇವರಂದರೆ ನಂಬಿಕೆನೇ ಇಲ್ಲ ಅಂತ ಅನ್ನೋರಿಗೆ ಅಟ್ಲೀಸ್ಟ್ ನನ್ನ ಒಂದು ಎಕ್ಸ್ಪೀರಿಯನ್ಸಿಂದ ಹೌದಾ ಅಂತ ಅನ್ನಿಸ್ಬೋದು, ಅಥವಾ ದೇವರಂತ ನಂಬಿಕೆ ಇರೋರಿಗೆ ದೇವ್ರ ಮೇಲೆ ಇನ್ನಷ್ಟು ನಂಬಿಕೆ ಬರಲಿ ಆ್ಯಂಡ್ ನಿಮ್ಮ ಲೈಫಲ್ಲೂ ಕೂಡ ಒಂದಷ್ಟು ಒಳ್ಳೊಳ್ಳೆ ಚೇಂಜಸ್ಗಳಾಗಲಿ ಅನ್ನೋ ಒಂದೇ ಒಂದು ಇಂಟೆನ್ಷನಿಂದ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. Hi hello, welcome back to my channel. ನಾನು Suma, welcome to anchor Sumana vlogs in Kannada YouTube channel. Yes, ಎರಡು ಸಾವಿರದ ಇಪ್ಪತ್ತೆರಡು ಯಾರಿಗೆ ತಾನೇ ಮರೆಯೋದಕ್ಕಾಗತ್ತೆ ಅಲ್ವಾ? ಏಕೆಂದರೆ ಆ ಟೈಮಲ್ಲಿ ಎಲ್ಲ ಕೋವಿಡು, ಲೈಫೇ ಒಂಥರ ಚಿತ್ರಾನ್ನ ಮೊಸರನ್ನ ಅನ್ನೋ ಥರ. ಮತ್ತು ಅದ್ರ ಒಳಗಡೆ ಇನ್ನೂ ಒಂದು ಖುಷಿ ಅನ್ ಆಗ್ತಾ ಇದ್ದಿದ್ದೇನಂತಂದರೆ, ಜನರು ಒಂಥರ ಎಲ್ಲರೂ ಕಾಲಿಗೆ ಏನು ಚಕ್ರ ಕಟ್ಕೊಂಡಿರೋರ್ ಥರ ಓಡ್ತಲೇ ಇದ್ದರು. ದುಡ್ಡು ಅಥವಾ ಕೆರಿಯರ್ ಅಥವಾ ಮತ್ತೊಂದು ಅಂತ ಅಂದ್ಕೊಂಡು ಯಾರಿಗೂ ಟೈಮ್ ಇರಲಿಲ್ಲ, ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕೆ ಟೈಮ್ ಕೊಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಈ ಥರ ಇದ್ದಾಗ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಇರೋದಕ್ಕೆ, ಹಾಗೆ ಕೂತು ಯೋಚನೆ ಮಾಡೋದಕ್ಕೆ ಎಲ್ಲ ರೀತಿಯಲ್ಲೂ ಈ ಕೊರೋನಾ ಟೈಮ್ ಅಂತೂ ತುಂಬಾ ಒಂದು ಪಾಠನ ಕಲಿಸೋಯ್ತು. ಬಟ್ ಅದೆಷ್ಟರ ಮಟ್ಟಿಗೆ ಈಗಲೂ ಜನ ಅದನ್ನೆಲ್ಲ ನೆನಪಲ್ಲಿ ಇಟ್ಕೊಂಡು ಲೈಫಲ್ಲಿ ಚೇಂಜಸ್ ಮಾಡ್ಕೊಂಡಿದ್ದಾರೋ ನನಗಂತೂ ಗೊತ್ತಿಲ್ಲ. ಬಟ್ ನನ್ನ ಲೈಫಲ್ಲಂತೂ ತುಂಬ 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 ಚೇಂಜಸ್ ಅಥವಾ ತುಂಬ ತುಂಬ ಬದಲಾವಣೆಗಳು, ಒಂದು ಒಳ್ಳೆ ಘಟ ಒಳ್ಳೆ ಏನು ಘಟನೆಗಳು ನಮ್ಮ ಲೈಫಲ್ಲಿ ನಡೆದಿದೆ ಅಂತ ಅನ್ನೋದಕ್ಕೆ. ಮತ್ತು ಕೃಷ್ಣನ ನಾವು ಸೆಲೆಕ್ಟ್ ಮಾಡ್ಕೊಳ್ಳಲ್ಲ, ಅಥವಾ ಭಗವಂತನ ದೇವರನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳಲ್ಲ. ಆ ಭಗವಂತನೇ ಅವ್ರಿಗೆ ಯಾರು ಬೇಕು ಅಂತ ಅಂದ್ಕೊಳ್ತಾರೆ, ಅವ್ರನ್ನ ಭಗವಂತನೇ ಸೆಲೆಕ್ಟ್ ಮಾಡ್ಕೊಳ್ಳೋದು. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಲಾಕ್ಡೌನ್ ಇತ್ತು, ಆ ಟೈಮಲ್ಲಿ ಮಹಾಭಾರತ ಬರ್ತಾ ಇತ್ತು. ಮೊದಲೆಲ್ಲ ಹೇಗೆ ಅಂತ ಅಂದರೆ ತುಂಬ ಜನಕ್ಕೆ ಇರೋದೇನಪ್ಪ ಅಂತಂದರೆ, ಕೃಷ್ಣ ಅಂತ ಅಂದರೆ ಏ ಅವನೇನು ಆರಾಮಾಗಿ ತಿರ್ಗಾಡ್ಕೊಂಡು, ಅಂದರೆ ಈಗೆಲ್ಲ ಪೋಲಿ ಅಂತ ಏನು ಹೇಳ್ತೀವಿ, ಓಡಾಡ್ಕೊಂಡು ತಿರ್ಗಾಡ್ಕೊಂಡಿದ್ದಾನೆ, ಅವನೇನು ಮಾಡ್ತಾ ಇದ್ದಾನೆ ಹುಡುಗಿರು ಚುಡಾಯಿಸ್ಕೊಂಡು ಅಂತ. ಸೊ ಆ ಒಂದು ಮೆಂಟಾಲಿಟಿ ತುಂಬ ಜನರಿಗಿದೆ, ಕೃಷ್ಣ ಅಂತಂದರೆ ಆ ಥರ ಅಂತ. ಕೃಷ್ಣ ಅಂತ ಅಂದರೆ ಏನು ಅನ್ನೋದು ಒಂದು ಮಹಾಭಾರತ ಏನು ಸ್ಟೋರಿ ಇದೆ, ಅದನ್ನು ನೀವು ಸೀರಿಯಲ್ ಮೂಲಕನಾದರೂ ನೋಡ್ ನೋಡಿ ತಿಳ್ಕೊಂಡ್ರೆ ಅದು ಒಂದು ಅರ್ಥ ಆಗುತ್ತೆ. ನಿಮಗೆ ಪೇಷನ್ಸ್ ಇದೆ, ಓದೋದಕ್ಕೆ ಇಷ್ಟ ಇದೆ, ತಾಳ್ಮೆ ಇದೆ ಅಂತ ಅನ್ನೋರು ಮಹಾಭಾರತ ಬುಕ್ಕನ್ನು ಓದಿದ್ರು ಅಷ್ಟೇ ಕೃಷ್ಣ ಅಂದರೆ ಏನು ಅಂತ ಅನ್ನೋದು ಗೊತ್ತಾಗುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತೆರಡು ತನಕ ಎಲ್ಲರಂತೆ ನಾನು ಕೂಡ ಈ ಕೃಷ್ಣ ಏನು ಹದಿನಾರು ಸಾವಿರ ಹೇ ಏನು ಹೆಣ್ಮಕ್ಳ ಜೊತೆ ರಾಸಲೀಲೆ ಆಡಿಕೊಂಡು ಮದುವೆ ಆದವರು ಹಂಗೆ ಹಿಂಗೆ ಅಂತ ನಮಗೆ ಅರ್ಧ ಬರ್ಧ ತಲಾ ತಳ ಬುಡ ಏನೂ ಗೊತ್ತಿರಲ್ಲ, ಮಾತಾಡ್ತಾ ಇರ್ತೀವಿ. ಸೊ ಆ ಥರ ಇದ್ದಂತಹ ನನಗೆ ಕೃಷ್ಣ ಅಂತ ಅಂದರೆ ಒಂದು ಭಕ್ತಿ, ಕೃಷ್ಣ ಅಂದರೆ ಒಂದು ಪ್ರೀತಿ, ಕೃಷ್ಣ ಅಂತ ಅಂದರೆ ಎಲ್ಲವೂ ಅನ್ನೋ ಒಂದು ಅರ್ಥ ಆಗಿದ್ದಂತಹ ಸಂದರ್ಭ ಅದು. ಆ ಟೈಮಲ್ಲಿ ಕೋವಿಡು ಎಲ್ಲ ಇದ್ದಿತ್ತು, ಮತ್ತು ನಾವು ಊರಿಗೆ ಹೋಗಿದ್ವಿ. ಕೋವಿಡ್ ಟೈಮಲ್ಲಿ ನಾವು ಕೂಡ ಊರಲ್ಲಿ ಲಾಕಾಗಿ ಹೋಗ್ಬಿಟ್ವಿ, ನಮಗೂ ಕೋವಿಡ್ ಪಾಸಿಟಿವ್ ಬಂತು. ಸೊ ಆ ಟೈಮಲ್ಲಿ ತುಂಬ ಇಂಟ್ರೆಸ್ಟಿಂಗಾಗಿ ಸಹನೆಯಿಂದ ಕಂಪ್ಲೀಟಾಗಿ ನೋಡಿದ್ದಂತಹದ್ದು ಮಹಾಭಾರತ ಸೀರಿಯಲು. ಸೊ ಆವಾಗ ಅದನ್ನು ನೋಡಿದಾಗ ಕೃಷ್ಣನ ಮೇಲೆ ಇದ್ದಂತಹ ಏನು ನಂಬಿಕೆ, ಏನು ತಪ್ಪು ಕಲ್ಪನೆ ಇದ್ವು ಅದೆಲ್ಲವೂ ಹೊರಟೋಯ್ತು. ಅದಾದಮೇಲೆ ನಾನು ನಿಮಗೆ ತೋರಿಸ್ತೀನಿ, ಜಪಮಾಲೆನ ತಗೊಂಡು ಬರೋ ಒಂದು ಮಟ್ಟಕ್ಕೆ ಕೃಷ್ಣನ ಬಗ್ಗೆ ಒಲವು ಬಂತು. ಸೊ ಯಾರ್ದಾದ್ರೂ ಬದುಕಲ್ಲಿ ಒಂದು ಬದಲಾವಣೆ ಅಂದರೆ ನೀವು ತುಂಬ ಸ್ಟ್ರಗಲ್ ಮಾಡಿರ್ತೀರ ಅಂತ ಅಂದಾಗ, ನೀವು ತುಂಬ ಆನೆಸ್ಟಾಗಿ ಇರ್ತೀರಾ, ನೀವು ತುಂಬ ಒಳ್ಳೆಯವರಾಗಿ ಇದ್ದೀರಾ ಅಂತ ಅಂದಾಗ, ನಿಮ್ಮ ಲೈಫಲ್ಲಿ ನೀವು ಬರೀ ಕಷ್ಟನೇ ಪಡ್ತಾ ಇದ್ದೀರಾ ಅಂತ ಅಂದಾಗ, ಭಗವಂತ ಅಂತ ಅಂದ್ಕೊಂಡು ಮನಸ್ಫೂರ್ತಿಯಾಗಿ ಒಳ್ಳೆ ಮನಸ್ಸಿನಿಂದ ನೀವು ಕೂಗಿದಾಗ ಅದು ಭಗವಂತನೇ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ. ಸೊ ಫಾರ್ ಎಕ್ಸಾಂಪಲ್ ನಾನೇ ಒಂದಷ್ಟು ಎಲ್ಲರ ಲೈಫಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಇದ್ದೇ ಇರುತ್ತೆ. ಒಂದು ಟೈಮ್, ಒಂದು ಪೀರಿಯಡ್ ಅಂತ ಇದ್ದಾಗ ಮೇಲೆ ಕೆಳಗೆ ಆಗೋದು ಸರ್ವೇ ಸಾಮಾನ್ಯ. ಸೊ ಆವಾಗ ನಮಗೆ ನಾನು ಈ ಒಂದು ಜಪಮಾಲೆನ ಹಿಡ್ಕೊಂಡು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಹೀಗೆ ಜಪನ ಮಾಡಿಕೊಂಡು ಒಂದು ನೂರ ಎಂಟು ಸತಿ, ನೂರ ಎಂಟು ಮಣಿಗಳು ಇದರಲ್ಲಿ ಇದೆ. ಸೊ ಜಪನ ಮಾಡ್ತಾ ಇರ್ತಿದ್ದೆ. ಮತ್ತು ನನ್ನ ಲೈಫಲ್ಲಿ ಏನು ಬದಲಾವಣೆಗಳು ಬೇಕು, ನನ್ನ ಬದುಕಿಗೆ ಏನು ಬೇಕು, ನಮ್ಮ ನೆಮ್ಮದಿಗೆ ಏನು ಬೇಕು, ಸೊ ಇದೆಲ್ಲವನ್ನು ನಾನು ಕೃಷ್ಣನ ಹತ್ರ ನಾನು ಯಾವಾಗ್ಲೂ ಇಂಥದ್ದೊಂದು ಅಂತ ಒಂದು ಫ್ರೆಂಡ್ ಅಥವಾ ನಮ್ಗೆ ತುಂಬ ಬೇಕಾದವರು, ನಮ್ಮ ಮನಸ್ಸಿಗೆ ತುಂಬ ಹತ್ರ ಆದವ್ರ ಹತ್ರ ನಾವು ಏನೇ ಕಷ್ಟ ಇದ್ರೂ ಹೇಳ್ಕೊಳ್ಳೋದು ಅವ್ರ ಹತ್ರ. ಸೊ ಆ ಥರ ಒಂದು ಬೆಸ್ಟ್ ಫ್ರೆಂಡ್ ಅಥವಾ ವೆಲ್ವಿಷರ್ ಏನೇ ಯಾವುದೇ ಒಂದು ಎಲ್ಲ ಸ್ಥಾನದಲ್ಲೂ ಸಹ ನೀನೇ ಅಂತ ಅಂದ್ಬಿಟ್ಟು ನಾನು ಕೃಷ್ಣನಿಗೆ ಶರಣಾಗಿದೆ. ಸೊ ಅದಾದಮೇಲೆ Raghavendra ಸ್ವಾಮಿಗಳನ್ನು ಇನ್ನೊಂದು ಹೇಳ್ತೀನಿ. ಏನಪ್ಪ ಅಂತಂದರೆ, ಈಗ ನಮಗೆ ಫಾರ್ ಎಕ್ಸಾಂಪಲ್ ಇವಾಗ ಒಂದು ನಮ್ಮ ಏನಿದೆ ನಮ್ಮ ಭಾರತ ಅಂತ ಬಂದರೆ ಪ್ರಧಾನಮಂತ್ರಿ ಅವರು. ಸೊ ಅವ್ರ ಕೆಳಗಡೆ ಎಲ್ಲ ಯಾರ್ಯಾರು ಬರ್ತಾರೆ, ಎಂ ಪಿಗಳಿರ್ಬೋದು, ಆಮೇಲೆ ಸ್ಟೇಟಲ್ಲಿ ಮುಖ್ಯಮಂತ್ರಿಗಳು, ಅವ್ರ ಕೆಳಗಡೆ ಬರುವಂಥ ಎಮ್ ಎಲ್ ಎಗಳು. ಸೊ ಈ ಥರ ಅಂದರೆ ಒಬ್ಬ ಎಲ್ಲದಕ್ಕೂ ಒಬ್ಬ ಅಂತ ಅನ್ನೋರು ಇರ್ತಾರೆ. ಸೊ ಅದಾದಮೇಲೆ ಇನ್ನೊಬ್ಬರು ಕೆಲಸ, ಈಗ ಎಮ್ ಎಲ್ ಎ ಕಡೆಯಿಂದ ಒಂದು ಊರಲ್ಲಿ ಏನೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ನಾವು ಮುಖ್ಯಮಂತ್ರಿಗೆ ಹೋಗಿ ಅರ್ಜಿನ ಕೊಡ್ತೀವಿ. ಸೊ ಆ ಮುಖ್ಯಮಂತ್ರಿ ಅವರು ಬಂದು ಅಲ್ಲಿನ ಲೋಕಲ್ ಯಾರಿರ್ತಾರೆ ಅವ್ರಿಗೆ ಗೈಡ್ ಮಾಡ್ತಾರೆ, ನೋಡಿ ಇಂಥ ಊರ ಕಡೆ ಏನೋ ಒಂದು ಪ್ರಾಬ್ಲಮ್ ಇದೆಯಂತೆ, ಸೊ ಅದನ್ನು ಸಾರ್ಟ್ ಔಟ್ ಮಾಡಿಕೊಡಿ ಅಂತ. ಅದೇ ರೀತಿ ನಾನು ನ ಕೃಷ್ಣನನ್ನು ನಾವು ಬೇಡ್ಕೊಂಡಾಗ ನಮ್ಮ ಬದುಕಲ್ಲಿ ಯಾರಿಂದ ಯಾರು ನಿಂತು ನಮಗೆ ಏನು ಒಳ್ಳೇದು ಮಾಡಬೇಕು, ಏನು ಕೆಲಸಗಳನ್ನ ಮಾಡಿಕೊಡ್ಬೇಕು ಅದನ್ನು ಅವ್ರುಗಳ ಕೈಲಿ ಮಾಡಿಸ್ತಾರಂತೆ. ಸೊ ಅದನ್ನು ಅದನ್ನ ನಾನು ಎಲ್ಲೋ ಕೇಳಿದ್ದೆ, ಎಲ್ಲೋ ಓದಿದ್ದೆ. ಸೊ ಅದು ನನಗೆ ತುಂಬ ಕನೆಕ್ಟ್ ಅಂತ ಅನ್ನಿಸ್ತು. ಕೃಷ್ಣನ ತುಂಬಾ ನಾನು ಇಷ್ಟಪಡ್ತೀನಿ, ತುಂಬಾ ಇದು ಮಾಡ್ತಾ ಇರ್ತೀನಿ. ಸೊ ಆ ಒಂದು ಮಿಡಲಲ್ಲಿ ಸ್ವಲ್ಪ ಏನು ಏನೋ ಒಂದು ಚೇಂಜಸ್ ಆಗಬೇಕು ಲೈಫಲ್ಲಿ ಅಂತ ಅಂದ್ಕೊಂಡಾಗ ನಾನು ಎಲ್ಲೂ ನೋಡಿರಲಿಲ್ಲ, ಎಲ್ಲೂ ಯಾರೂ ಹೇಳಿರಲಿಲ್ಲ ರಾಘವೇಂದ್ರ ಸ್ವಾಮಿಗಳು ಅಂದರೆ. ಮೊದಲು ಆ ರಾಘವೇಂದ್ರ ಸ್ವಾಮಿಗಳಂದರೆ ನಮಸ್ಕಾರ, ದೇವರಂದರೆ ಒಂದು ನಮಸ್ಕಾರ, ಈ ಥರ ಎಲ್ಲ ಇತ್ತು. ಆದರೆ ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನೆನ ಮಾಡಬೇಕು ಅಂತ ಅನ್ನೋದು ಮನಸ್ಸಿಗೆ ಬಂತು. ಹಾಗೆಯೇ ಅದು ಮತ್ತು ನಾನು ಯಾವ ಥರ ಮಾಡಬೇಕು ಅಭಿಷೇಕ, ತುಂಬ ಜನ ನನಗೆ ಕೇಳ್ತಾ ಇರ್ತೀರ ನೀವು, ಮ್ಯಾಮ್ ನೀವು ಅಭಿಷೇಕ ಹೇಗೆ ಮಾಡ್ತೀರಾ ತೋರಿಸಿ, ಅದು ವೀಡಿಯೋನು ನಾನು ಮಾಡಿದ್ದೀನಿ. ಬಟ್ ನನ್ನ ಪ್ರಕಾರ ಏನಂತಂದರೆ ದೇವರು ಯಾವುದನ್ನು ಕೂಡ ರಿಸ್ಟ್ರಿಕ್ಷನ್ ಅಂತ ಹಾಕಿರೋದಿಲ್ಲ. ನೀವು ಹೀಗೆ ಮಾಡಬೇಕು, ಈ ಥರನೇ ಹೇಳಬೇಕು, ಈ ಥರನೇ ಇರಬೇಕು, ಇಂಥದ್ದೇ ಹಣ್ಣು ಕೊಡಬೇಕು, ಹೀಗೆ ಪೂಜೆ ಮಾಡಬೇಕು, ಖಂಡಿತವಾಗ್ಲೂ ಏನು ಏನು ಕೂಡ ರಿಸ್ಟ್ರಿಕ್ಷನ್ ಹಾಕ್ಕೊಂಡು ಬೌಂಡ್ರಿನ ಹಾಕ್ಕೊಂಡು ದೇವರು ನಿಂತಿರೋದಿಲ್ಲ. ನಿಮಗೆ ಗೊತ್ತು, ಬೇಡರ ಕಣ್ಣಪ್ಪ ಅವ್ರು ಏನು ತೊಗೊಬಂದು ನಾನ್ ವೆಜ್ ತೊಗೊಬಂದು ಅರ್ಪಣೆ ಮಾಡಿದಾಗ ಅದನ್ನು ಕೂಡ ಸ್ವೀಕರಿಸ್ತಾರೆ. ಅಂದರೆ ಭಕ್ತಿ ಮುಖ್ಯವಾಗಿ ಬೇಕಾಗಿರೋದು ಭಗವಂತನಿಗೆ. ಅದು ನೀವು ಭಕ್ತಿಯಿಂದ ಏನೇ ಕೊಟ್ಟರು ಏನೇ ಮಾಡಿದ್ರು ಸಹ ಅದನ್ನು ಸ್ವೀಕಾರ ಮಾಡುವಂತಹ ವ್ಯಕ್ತಿತ್ವ ಇರೋದು ಅದು ಭಗವಂತನಿಗೆ ಮಾತ್ರ. ಸೊ ರಾಘವೇಂದ್ರ ಸ್ವಾಮಿಗಳನ್ನು ಪ್ರತಿ ಗುರುವಾರ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ನಿರ್ಧಾರ ಮಾಡಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆನ ಅಂದರೆ ಪೂಜೆನ ಅಭಿಷೇಕನ ಮಾಡ್ತಾ ಇದ್ದೆ. ಐದು ನಾಲ್ಕೈದು ಮೂರು ನಾಲ್ಕನೇ ವಾರದಲ್ಲೇ ಅವ್ರು ನನ್ನ ಕನಸಲ್ಲಿ ಬಂದರು. ರಾಘವೇಂದ್ರ ಸ್ವಾಮಿಗಳು ಭರ್ತಿ ಒಂದು ಪಾತ್ರೆಯಲ್ಲಿ ಹಣ್ಣು ತುಂಬಿದ್ವು. ಆ ಹಣ್ಣುಗಳನ್ನು ಅವರ ಬೃಂದಾವನದ ಮುಂದೆ ನಾನು ಕೂತಿದ್ದೀನಿ, ನಾನು ನನ್ನ ಗಂಡ ಅವರಲ್ಲೇ ಕೂತಿದ್ದಾರೆ. ಅವರನ್ನು ನಾನು ನೋಡಿದ್ದೀನಿ ನನ್ನ ಕನಸಲ್ಲಿ. ಇದನ್ನು ಎಷ್ಟು ಜನ ನಂಬ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ. ಕೇಸರಿ ಏನು ಪಂಚೆ ಮತ್ತು ಅವರು ತಲೆಗೆ ಹಿಂಗೆ ಕಟ್ಟಿರೋದು, ನಾವು ಫೋಟೋದಲ್ಲಿ ಏನು ನೋಡ್ತೀವಿ ವೈಟ್, ಅವ್ರು ತುಂಬ ಫೇರ್ ಅಂತ ನನಗೆ ಅಂತ, ಅವರು ಅವ್ರ ಮುಖದಲ್ಲಿ ಒಂಥರ ತೇಜಸ್ಸು, ಅವ್ರು ನಿಜವಾಗ್ಲೂ ಹೇಗಿದ್ದಾರೆ ಅಂತ ಅನ್ನೋದನ್ನು ಆ್ಯಕ್ಚುಲಾಗಿ ದರ್ಶನ ಕೊಟ್ಟಿದ್ದಾರೆ. ಅದು ತುಂಬ ಖುಷಿ ಅಂತ ಅನಿಸುತ್ತೆ. ಸೊ ಅದು ಒಂದು ಅವರು ನಮಗೆ ಆಶೀರ್ವಾದ ಮಾಡಿದ್ದು. ಅಲ್ಲಿಗೆ ನಾನು ಏನು ಪೂಜೆನ ನಾನು ಸ್ಟಾಪ್ ಮಾಡಬೇಕಂತ ಅಂದ್ಕೊಳ್ಳಿಲ್ಲ. ಸೊ ನಾನು ನನ್ನ ಮನಸ್ಸಲ್ಲಿ ನನಗದು ಪ್ರತಿ ಗುರುವಾರ ಆಗಿದ ತಕ್ಷಣ ಮಾಡಬೇಕು ಮಾಡಬೇಕಂತ ಅನ್ನೋದು ಒಂಥರ ಅಭ್ಯಾಸ ಅನ್ನೋದಾಗ್ಬಿಟ್ಟಿತ್ತು, ಬಿಡಬಾರ್ದು ಅಂತ ಕಂಟಿನ್ಯೂ ಮಾಡ್ತಲೇ ಇದ್ದೆ. ಈಗ ಮಗು ನೋಡ್ಕೊಳ್ಳೋದು, ಅವ್ನು ಯಾವಾಗ ಮಲಗ್ತಾನೆ, ನನಗೆ ಟೈಮ್ ರೊಟೀನ್ ಸೆಟ್ ಆಗ್ತಾಯಿಲ್ಲ. ಹಾಗಾಗಿ ಈಗ ಸ್ವಲ್ಪ ಒಂದೆರಡು ಮೂರು ವಾರ ಇಲ್ಲಿಗೆ ಬಂದಾಗ ಮಾಡಿದೆ, ಬಟ್ ಅದಾದಮೇಲೆ ಆಗ್ತಾಯಿಲ್ಲ. ಬಟ್ ಮನಸ್ಸಲ್ಲಿ ಪೂಜೆ ಅಭಿಷೇಕ ಯಾವಾಗಲೂ ಇದ್ದೇ ಇರುತ್ತೆ, ಭಕ್ತಿ ಇದ್ದೇ ಇರುತ್ತೆ. ಬಟ್ ಮುಂದೆ ಖಂಡಿತವಾಗ್ಲೂ ಅವ್ನು ಎಲ್ಲ ಸೆಟ್ ಆದಮೇಲೆ ನಾನು ನನ್ನ ರೊಟೀನ್ ಪೂಜೆದೆಲ್ಲ ಏನಿರುತ್ತೆ ಅದು ಮಾಡ್ಕೊಳ್ತೀನಿ. ಸೊ ಹಾಗೆ ರಾಯರನ್ನ ಮಾಡ್ ಪೂಜೆ ಮಾಡ್ತಾ ಇದ್ವಿ. ಆಮೇಲೆ ಆವಾಗವಾಗ ಮಂತ್ರಾಲಯಕ್ಕೆ ಹೋಗ್ತಲೇ ಇದ್ವಿ. ನನ್ನ ವ್ಲಾಗ್ ನೋಡೋದು ನಿಮಗೆ ಗೊತ್ತಿರುತ್ತೆ. ನಮ್ಮ ಬದುಕಲ್ಲಿ ಸಾಕಷ್ಟು ಬದಲಾವಣೆಗಳಾಯಿತು, ನೀವು ನೋಡಿರೋ ಹಾಗೆಯೇ. ಮತ್ತು ಅದಾದಮೇಲೆ ಆನು ಆಂಜನೇಯನಿಗೆ ಆಂಜನೇಯನಿಗೆ ಪ್ರತಿ ಶನಿವಾರ ಇಪ್ಪತ್ತೊಂದು ವೀಳ್ಯದೆಲೆ ಹಾರನ ಹಾಕಬೇಕು ಅನ್ನೋದು ಕೂಡ ನನಗೆ ಮನಸ್ಸಿಗೆ ಬಂದಿತ್ತು. ಸಿ, ನಮ್ಮ ಟೈಮ್ ಅನ್ನೋದು ಸರಿ ಇಲ್ಲ ಅಂತ ಅಂದಾಗ ಆ ಒಂದು ಟೈಮಲ್ಲಿ ನಮಗೆ ಕೈ ಹಿಡಿದು ಅವರ ಒಂದು ಒಳ್ಳೆ ಟೈಮ್ ಏನಿರುತ್ತೆ ಆ ಟೈಮ್ ಮೂಲಕ ನಮ್ಮನ್ನು ಒಳ್ಳೆ ದಾರಿ ಕರ್ಕೊಂಡು ಹೋಗೋದು ಭಗವಂತ. ಸೊ ನನಗೆ ಇವಾಗ ಏನು ಏನು ಸಾಡೆ ಸಾತಿ ನಡೀತಾ ಇರೋದ್ರಿಂದ, I mean ಈಗ ಒಂದು ವರ್ಷ ಎರಡು ಎರಡೂವರೆ ವರ್ಷದಿಂದಲೂ ನಡೀತಲೇ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಲಿಗಾಲದಲ್ಲಿ ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಹಾಗೆ ಆಂಜನೇಯ ಇರ್ಬೋದು, ಇವರೆಲ್ಲ ನಮಗೆ ತುಂಬ ಶಕ್ತಿನ ಕೊಡ್ತಾರೆ, ಪ್ರೊಟೆಕ್ಟ್ ಮಾಡ್ತಾರೆ. ಮತ್ತು ಅದು ಅಲ್ದಲೇ ಆಂಜನೇಯನೇ ಹೇಳಿರುವಂಥದ್ದು, ಯಾರು ಹೆಚ್ಚು ಆಂಜನೇಯನ ಪೂಜೆ ಮಾಡ್ತಾ ಇರ್ತಾರೆ, ಅವರ ಭಕ್ತರಾಗಿರ್ತಾರೆ, ಅವರಿಗೆ ಶನಿ ಅವರು ಏನು ಕೆಟ್ಟ ಪರಿಣಾಮನ ಬೀರಬಾರ್ದು. ಸೊ ಒಂದು ಆಂಜನೇಯ ಅವರ ಪ್ರೊಟೆಕ್ಷನಲ್ಲಿ ನಮ್ಮನ್ನು ಇದ್ದು ಕಾಪಾಡ್ತಾ ಇರ್ತಾರೆ. ಅದು ಅವರೇ ಆಂಜನೇಯನೇ ಹೇಳಿರೋದು. ಹಾಗೆ ಈ ಒಂದು ಸಮಯದಲ್ಲಿ ನನಗೆ ಅನ್ಎಕ್ಸ್ಪೆಕ್ಟೆಡ್ಲಿ ನಾನು ಏನು ಪ್ಲ್ಯಾನ್ ಇಲ್ದಲೇ, ಸೊ ಎಲ್ಲಿ ಆಗುತ್ತೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇಟ್ಕೊಂಡು ಅಂತ ಅಂದ್ಕೊಂಡಿದ್ದಂಥ ಟೈಮಲ್ಲಿ ನಮ್ಮನೆಗೆ ಏನು ಮಗು ಬಂದಿದ್ದಿರ್ಬೋದು, ನಮ್ಮ ಲೈಫಲ್ಲಿ ಒಂದಷ್ಟು ಬದಲಾವಣೆಗಳಿರ್ಬೋದು, ಇದೆಲ್ಲವೂ ಕೂಡ ಕಣ್ಣಿಗೆ ಕಾಣ್ತಾ ಇರುವಂತಹ ಸತ್ಯ. ಭಗವಂತ ಇಲ್ಲ ಅಂತ ಹೇಳೋರಿಗೆ ನೀವು ನಂಬಿಕೆ ಅಂತ ಅನ್ನೋದು ನಂಬಿಕೆ ಅಂತ ಅನ್ನೋದು ಇಂಪಾರ್ಟೆಂಟು. ಯಾವಾಗ್ಲೂ ಅಷ್ಟೇ ನಾವು ನಿರೀಕ್ಷೆ ಇಟ್ಕೊಂಡು ಏನನ್ನೂ ಮಾಡೋಕ್ಕೆ ಹೋಗಬಾರ್ದು. ಯಾಕೆಂತಂದರೆ ಇವತ್ತಿದ್ದವರು ನಾಳೆ ಇರ್ತೀವೋ ಇರೋದಿಲ್ಲ. ಸೊ ಮುಂದೆ ಏನೋ ಆಗುತ್ತೆ ಅನ್ನೋ ನಿರೀಕ್ಷೆ ಅಥವಾ ಈಗ ಇದು ಮಾಡ್ತಾ ಇದ್ದೀವಿ ಆಗ್ಬಿಡುತ್ತೆ ಅನ್ನೋ ನಿರೀಕ್ಷೆನ ಖಂಡಿತ ಇಟ್ಕೊಳಕ್ಕೆ ಹೋಗಬೇಡಿ. ಇವತ್ತಿನ ದಿನ ನಮ್ಮದು, ಇವತ್ತಿನ ದಿನ ಒಳ್ಳೆ ಕೆಲಸ ಮಾಡಬೇಕು, ಭಗವಂತನ ನೆನಪು ಮಾಡ್ಕೊಳ್ಬೇಕು. ನೆಕ್ಸ್ಟ್ ಡೇ ನಾವು ಎದ್ವಿ ಅಂತಂದರೆ ಭಗವಂತಂಗೆ thanks ಹೇಳಬೇಕು, ಈ ದಿನ ಮತ್ತೆ ನಮಗೆ ಕೊಡ್ತಾ ಇದ್ದೀರಾ, ಲೈಫಲ್ಲಿ ಏನೋ ಒಂದು ಬದಲಾವಣೆನ ಕೊಡ್ತಾ ಇದ್ದೀರಾ ಅಂತ. ಸಿ, ನಾವು ಯಾವಾಗ ನಮ್ಮ ನಿರೀಕ್ಷೆಗಳು ಅತಿಯಾಗಿ ಇಟ್ಕೊಳ್ಳದೆ ಪ್ಯೂರ್ ನಾವು ಭಕ್ತಿ ಅಷ್ಟೇ ಭಗವಂತನಿಗೆ ಕೊಡ್ತಾ, ನಾವು ಒಂದು ಒಳ್ಳೆ ಕಾರ್ಯಗಳನ್ನು ಒಳ್ಳೆ ಕೆಲಸಗಳನ್ನು ಮಾಡ್ತಾ, ಬೇರೆಯವ್ರ ಬಗ್ಗೆ ಕೆಟ್ಟದನ್ನು ಮಾತಾಡ್ದಲೇ ಸದಾ ನಮ್ಮ ಮನಸ್ಸಲ್ಲಿ ಭಗವಂತನ್ನೇ ನೆನಪು ಮಾಡ್ಕೊಳ್ತಾ ಇದ್ದಾಗ ಖಂಡಿತವಾಗ್ಲೂ ಕೂಡ ಎಲ್ಲರ ಲೈಫಲ್ಲೂ ಕೂಡ ಚೇಂಜಸ್ ಆಗೇ ಆಗುತ್ತೆ. ಆದರೆ ಇತ್ತೀಚೆಗೆ ಹೇಗಾಗ್ತಾ ಇದೆ ಅಂತ ಅಂದರೆ ಜನರಿಗೆ ಪೇಷನ್ಸ್ ಅಂತ ಅನ್ನೋದೇ ಇಲ್ಲ. ಒಂದೆರಡು ವಾರ, ಮೂರು ವಾರ, ಐದು ವಾರ, ಹತ್ತು ವಾರ ಮಾಡ್ತಾರೆ ಅಂತಲೇ ಇಟ್ಕೊಳ್ಳೋಣ. ಬಟ್ ಆ ಹತ್ತು ವಾರನೂ ನಿರೀಕ್ಷೆ ಅನ್ನೋದನ್ನ ಇಟ್ಕೊಂಡು ಅಲ್ಲಿ ಸೇವೆನ ಮಾಡಿರ್ತಾರೆ. ಆ ನಿರೀಕ್ಷೆನ ಯಾವತ್ತೂ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಿರೀಕ್ಷೆ ಇಲ್ಲದೆ ಮಾಡಿದಂತಹ ಸೇವೆ ಭಗವಂತನಿಗೆ ತುಂಬ ಬೇಗನೆ ತಲುಪುತ್ತೆ.
ಏನೇ ಒಂದು ಬೇಕು ಅಂತಂದಾಗ ಒಂದು ಸಂಕಲ್ಪ ಅಂತ ನಾವು ಮಾಡ್ಕೊಂಡ್ರೆ ಸಾಕು, ಅಥವಾ ಅದು ಮಾಡ್ಕೊಳ್ಳೋದಲ್ಲೇ ನಮ್ಮ ಪೂಜೆನ ನಾವು ಮಾಡ್ತಾ ಹೋದರೆ ನಮ್ಗೆ ಏನು ಬೇಕು ಬೇಡ, ನಮ್ಗೆ ಯಾವ್ದು ಒಳ್ಳೇದು ಕೆಟ್ಟದ್ದು ಅದೆಲ್ಲ ದೇವ್ರಿಗೆ ಗೊತ್ತಿರುತ್ತೆ. ಸೊ ಅವರು ನಮಗೆ ನಮಗೆ ಬೇಕಾಗಿದ್ದನ್ನು ಕೊಡ್ತಾ ಹೋಗ್ತಾರೆ. ಹಾಗಾಗಿ ನೀವು ಏನೇ ಕೇಳಿದ್ರೂ ಕೂಡ ಕಲಿಗಾಲದಲ್ಲೂ ಕೂಡ ಖಂಡಿತ ಒಳ್ಳೇದಾಗೇ ಆಗುತ್ತೆ. ಆದರೆ ನೀವು ಅಷ್ಟು ಪ್ಯೂರ್, ನಿಮ್ಮ ಮನಸ್ಸನ್ನ ಅಷ್ಟು ಶುದ್ಧವಾಗಿ ಇಟ್ಕೊಂಡಿರ್ಬೇಕು. ನಂಬಿಕೆ ನಿಮಗಿಂತಲೂ ನೀವು ನಂಬುವಂತಹ ದೇವರ ಮೇಲೆ ನಂಬಿಕೆನ ಇಡಬೇಕು. ನೀವು ಅನ್ಕೋಬೋದು, ಮ್ಯಾಮ್ ಲಾಸ್ಟ್ ಟೈಮ್ ಆ ಟೈಮಲ್ಲಿ ಫ್ಲೈಟ್ ಆಕ್ಸಿಡೆಂಟ್ ಆಯ್ತಲ್ವಾ, ಆವಾಗ ಭಗವದ್ಗೀತೆನೂ ಇತ್ತು, ಅಲ್ಲಿ ಕೃಷ್ಣನೂ ಇದ್ರು, ಆದ್ರೂ ಯಾಕೆ ಕಾಪಾಡೋದಕ್ಕಾಗಲಿಲ್ಲ ಅಂತ. ಆ ಇನ್ಸಿಡೆಂಟ್ ನನಗೊಂದು ಮೂರ್ನಾಲ್ಕು ದಿನ ತುಂಬ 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 ಮನಸ್ಸಿಗೆ ಬೇಜಾರಂತ ಅನ್ನಿಸ್ತು. ಲೈಫ್ ಇಷ್ಟೇ ಅಲ್ವಾ ಅಂತಾನೂ ಅನ್ನಿಸ್ತು. ಆದರೆ ಏನಂತ ಅಂದರೆ, ನಮ್ಮ ಹಿಂದಿನ ಕರ್ಮಗಳು ಅಂತ ಏನಿರುತ್ತೆ, ಅಥವಾ ಒಂದು ಮನುಷ್ಯ ಒಂದು ಜೀವ ಹುಟ್ಟಿದಾಗ್ಲೇ ಸಾವು ಕೂಡ ನಿಶ್ಚಯ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಮಹಾಭಾರತ ಯುದ್ಧ ನಡೆದಂತಹ ಸಂದರ್ಭದಲ್ಲಿ ಅಭಿಮನ್ಯು ಇನ್ನೂ ಚಿಕ್ಕ ಏಜ್, ಹದಿನೈದು ಹದಿನಾರು ವರ್ಷ. ಕೃಷ್ಣನಿಗೆ ಗೊತ್ತು ಅಭಿಮನ್ಯು ಇಲ್ಲಿ ಸಾಯ್ತಾರೆ ಅಂತ. ಕೃಷ್ಣ ದೇವರು, ಆದ್ರೂ ಯಾಕೆ ಕಾಪಾಡಲಿಲ್ಲ? ಅದೇ ವಿಧಿ ಲಿಖಿತ, ಅಂದರೆ ಇಂಥದ್ದು ಹಿಂಗೆ ಆಗ್ಲೇಬೇಕು, ಇಂಥದ್ದೊಂದು ನಡಿಲೇಬೇಕು ಅಂತ ಅನ್ನೋದು ಮೊದಲೇ ನಿಶ್ಚಯ ಆಗಿರುತ್ತೆ. ಅದನ್ನು ನಾವು ಯಾರೂ ಕೂಡ ತಪ್ಸೋದಕ್ಕಾಗೋದಿಲ್ಲ, ಇನ್ ಈವನ್ ಭಗವಂತನೂ ಕೂಡ. ಇನ್ನೂ ಹೇಳ್ಬೇಕಂತ ಅಂದರೆ ರಾಮನೂ ಕೂಡ ಮನುಷ್ಯಧಾರಿಯಾಗಿ ಬಂದಾಗ ಎಷ್ಟು ಕಷ್ಟನ ಅನುಭವಿಸಿದ್ರು, ಎಷ್ಟು ಅವಮಾನಗಳನ್ನ ಅನುಭವಿಸಿದ್ರು. ಯಾ ಇದೆಲ್ಲವೂ ನಾವು ಅದು ನೋಡಿದಾಗ ನಮಗೆ ಜೀವನ ಅಂತ ಅಂದ್ರೆ ಏನು ಅಂತ ಅನ್ನೋದು ಅರ್ಥ ಮಾಡ್ಕೋಬೇಕು. ಕೃಷ್ಣನೂ ಅಷ್ಟೇನೆ, ಕೃಷ್ಣನೂ ಅಷ್ಟೇ, ಅವರ ಸಾವು ಹೇಗಾಯಿತು ಅಂತ ಅನ್ನೋದು ನಿಮಗೂ ಗೊತ್ತು. ಅಂದರೆ ಕರ್ಮ ಅಂತ ಅನ್ನೋದು ಎಷ್ಟೇ ವರ್ಷ ಎಷ್ಟೇ ಜನ್ಮಗಳಾದ್ರೂ ಕೂಡ ಬಿಡೋದಿಲ್ಲ. ಸೊ ಹಾಗಾಗಿ ಈಗ ನಮಗೆ ಮನುಷ್ಯ ಜನ್ಮ ಅಂತ ಅನ್ನೋದು ಎಂಬತ್ನಾಲ್ಕು ಲಕ್ಷ ಸಾ ಏನು ಯೋನಿಯಿಂದ ಬಂದಂತಹ ಆದ ಆದಮೇಲೆ ಬಂದಿರುವಂತಹ ಮನುಷ್ಯ ಜನ್ಮ. ಈ ಜನ್ಮದ ಯಾವಾಗಲೂ ಹೇಗಿರಬೇಕು ಅಂತಂದರೆ ಸದಾ ಭಗವಂತನಲ್ಲಿ ಧ್ಯಾನ ಮಾಡ್ತಾ ಇರಬೇಕು. ಅವನ ಒಂದು ಏನು ಬ್ಲೆಸ್ಸಿಂಗ್ ಅಥವಾ ಅವನ ಒಂದು ದೃಷ್ಟಿ ನಮ್ಮ ಮೇಲೆ ಯಾವಾಗಲೂ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೇಕು. ಹಿಂದಿನ ಕಾಲದಲ್ಲೆಲ್ಲ ಗಂಟೆಗಟ್ಟಲೆ ನಿಂತು ಜಪ ತಪ ಎಲ್ಲ ಮಾಡೋರು, ಹೋಮ ಹವನಗಳನ್ನು ಮಾಡೋರು, ದೇವರು ಪ್ರತ್ಯಕ್ಷ ಆಗೋರು. ಈಗ ಕಲಿಗಾಲದಲ್ಲಿ ಆ ದೇವರು ಪ್ರತ್ಯಕ್ಷ ಆಗೋದಿಲ್ಲ. ಈಗ ಯಾವ ಥರ ಕಾಲ ಇದೆ ಅನ್ನೋದು ನಿಮಗೂ ಗೊತ್ತು. ಆದರೆ ಈ ನ ಭಗವಂತನ ನಾಮಸ್ಮರಣೆನ ನಾವು ಯಾರು ಪ್ರತಿದಿನ ಬಿಡದಲ್ಲೇ ಮಾಡ್ತಾ ಇರ್ತಾರೆ, ಬರೀ ಇಷ್ಟು ಸುಲಭವಾದ ಮಾರ್ಗ ಇದೆ ಗೊತ್ತಾ ಮುಕ್ತಿನ ಪಡೆಯೋದಕ್ಕೆ. ನಾವು ಏನು ಹರೇ ಕೃಷ್ಣ ಮಂತ್ರ ಇರ್ಬೋದು, ನಿಮ್ಮ ಇಷ್ಟ ಆದಂತಹ ಮಂತ್ರಗಳಿರ್ಬೋದು, ಯಾವುದಾದ್ರೂ ನೀವು ಪ್ರತಿದಿನ ಪಠಣೆನ ಮಾಡ್ತಾ ಸದಾ ಭಗವಂತನ ಪ್ರಜ್ಞೆಯಲ್ಲೇ ನೀವು ಇದ್ದಾಗ ಖಂಡಿತವಾಗ್ಲೂ ಈ ಮುಂದೆ ಮುಂದೆ ಈಗಲೇ ನಮಗೆ ನೋಡೋಕ್ಕಾಗ್ತಾ ಇಲ್ಲ ಜಗತ್ತಲ್ಲಿ ನಡೀತಾ ಇರೋದನ್ನ, ಇನ್ನು ಮುಂದೆ ಮುಂದೆ ಜನ್ರೇಷನ್ನು ಅಥವಾ ಜೀವನ ಹೇಗಿರುತ್ತೆ ಅನ್ನೋದನ್ನ ನೀವು ಕಲ್ಪನೆನೂ ಕೂಡ ಮಾಡ್ಕೊಳಕ್ಕಾಗಲ್ಲ. ಹೀಗಿದ್ದಾಗ ಒಂದು ಒಳ್ಳೆ ಜೀವನ ಅಥವಾ ಮುಂದೆ ಒಂದು ಒಳ್ಳೆ ಮುಕ್ತಿ ಸಿಗಬೇಕು ಅಂತ ಅಂದರೆ ಅದಕ್ಕೆ ಇರುವಂತಹ ಮಾರ್ಗ ಭಕ್ತಿ ಮಾರ್ಗ. ಸೊ ಇದು ನಾನು ತಿಳ್ಕೊಂಡಿರೋದು. ಇನ್ನೂ ಒಂದಷ್ಟು ಬಿಟ್ಟರೆ ಮಾತಾಡ್ತಲೇ ಇರ್ತೀನಿ, ನಿಮ್ಗೆ ಜಾಸ್ತಿ ಕೊರಿತಾ ಇದ್ದೀನಿ ಅನ್ನೋ ಥರ ಅನ್ನಿಸ್ಬಾರ್ದು. ನೆಕ್ಸ್ಟ್ ನಿಮ್ದು ಏನೇ ಏನೋ ಪ್ರಶ್ನೆಗಳಿದ್ರು, ಏನೇ ಕಮೆಂಟ್ ಇದ್ರೂ ದಯವಿಟ್ಟು ನನಗೆ ಕೇಳಿ. ನನ್ನ ಕೈಲಿ ಆದರೆ ನಂಗೆ ಗೊತ್ತಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟು ವೀಡಿಯೋ ಎಸ್ ನಾನು ಅಂದ್ಕೊಳ್ತಾ ಇದ್ದೀನಿ, ಫಸ್ಟ್ ಆ್ಯಂಡ್ ಸೆಕೆಂಡ್ ಥರ್ಡ್ ಟ್ರೈಮಿಸ್ಟರಲ್ಲಿ ನಾನು ಹೇಗೆ ಫಾಲೋ ಮಾಡಿದ್ದೆ ನನ್ನ ರೊಟೀನ್ ಅಂತ ಅನ್ನೋದನ್ನು ನಿಮಗೆ ಜಸ್ಟ್ ಹಾಗೆ ಒಂದಷ್ಟು ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ದೇವರು ನಿಮಗೆ ನಿಮಗೂ ಕೂಡ ಇಷ್ಟ, ನಂಬಿಕೆ ನಿಮ್ಮ ಲೈಫಲ್ಲೂ ಚೇಂಜಸ್ ಆಗಿದೆ ಅಂತ ಅಂದರೆ ಪುಟ್ ಪುಟ್ಟದಾಗೆ ಕಮೆಂಟ್ ಮಾಡಿ ಆಯಿತಾ, ಏನು ಚೇಂಜಸ್ ಆಯಿತು, ನಿಮಗೂ ಕೂಡ ನಂಬಿಕೆ ಇದೆಯಾ? ಆ್ಯಂಡ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Love you all. Bye bye.